ಹಾಯ್ ಫ್ರೆಂಡ್ಸ್, ಇವತ್ತು ಯಾರಾದರೂ tailoring ಕೆಲಸ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಕೆಲವೊಂದು ಈಸಿ ಟಿಪ್ಸು ಮತ್ತು ಕೆಲವೊಂದು ನಮ್ಮ ಕೆಲಸಗಳು ಕಮ್ಮಿ ಆಗಬೇಕು ಅಂದರೆ ಈ ಟೂಲ್ಸ್ಗಳನ್ನ ಯೂಸ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಮೊದಲಿಗೆ ಇದು ಒಂದು ಸ್ಟಿಚ್ ಓಪ್ನರ್ ಅಂತ ಹೇಳ್ತೀವಿ. ಇದು ಎಲ್ಲ ಯಾವುದು tailoring ಮೆಟೀರಿಯಲ್ಸ್ ಸಿಗುತ್ತಲ್ಲ ಆ ಅಂಗಡಿಯಲ್ಲೇ ಸಿಗುತ್ತೆ. ಇದು ಬಂದು ಸ್ಟಿಚ್ ಓಪ್ನರ್ ಅಂತ. ನಾವು ಬಟ್ಟೆ ಪಿನ್ನು, ಸೇಫ್ಟಿ ಪಿನ್ ಇದೆಯಲ್ಲ, ಅದರಲ್ಲಿ ರಿಮೂವ್ ಮಾಡೋದಕ್ಕಿಂತ ಇದರಲ್ಲಿ ರಿಮೂವ್ ಮಾಡೋದು ತುಂಬ ಈಸಿ. ಇದೆಲ್ಲ ಹೇಗೆ ಕೆಲಸ ಮಾಡೋದು ಅಂತ ಮುಂದಕ್ಕೆ ಹೇಳ್ತೀನಿ. ಇದರಲ್ಲಿ ಯಾವ ಥರ ಹೆಲ್ಪ್ ಆಗುತ್ತೆ ನಮಗೆ ಅಂತ ಮುಂದಕ್ಕೆ ತೋರಿಸ್ತೀನಿ. ಮತ್ತು ಇದು ಬಂದು ಸಿಂಗಲ್ ಫುಟ್ ಅಂತ ಹೇಳ್ತೀವಿ. ಸಿಂಗಲ್ ಫುಟ್ಟು ಮತ್ತು ಇದರಲ್ಲಿ ರೈಟು ಲೆಫ್ಟು ಅಂತ ಎರಡು ಬರುತ್ತೆ. ನಾವು ರೈಟ್ ಸೈಡ್ಗೂ ಯೂಸ್ ಮಾಡ್ಬೋದು, ಲೆಫ್ಟ್ ಸೈಡ್ಗೂ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಇದು ಬಂದು ರೈಟು, ಇದು ಬಂದು ಲೆಫ್ಟ್ ಸೈಡು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಲೆಫ್ಟು. ಸೊ ಇದರಲ್ಲಿ ಒಂದು ಚೇಂಜಸ್ ಇದೆ. ನಾನು ಅದನ್ನು ಮಾಡಿಸ್ಕೊಂಡಿದ್ದೀನಿ ನೋಡಿ. ಇದು ನಾವು ತೊಗೋಬೇಕಾದ್ರೆ ಈ ಥರ ಇರುತ್ತೆ. ಇಲ್ಲಿ ಯಾವುದೇ ರೀತಿ ಕ್ರಾಸ್ ಇಲ್ಲ, ಈ ಥರ ಇರುತ್ತೆ. ಇದು ಬಂದು ನಾವು ಥ್ರೆಡ್ ಪೈಪಿಂಗ್ ಮಾಡಬೇಕಾದ್ರೆ ಯೂಸ್ ಮಾಡುವಂಥ ಸಿಂಗಲ್ ಫೂಟ್ ಇದು. ಬಟ್ ಇದರಲ್ಲೇ ನಾವು ಮಾಡಿದ್ರೆ ಸ್ವಲ್ಪ ಪೈಪಿಂಗಿಂದ ದೂರಕ್ಕೆ ಬರುತ್ತೆ ಸ್ಟಿಚ್ಚು. ನಾನು ಈ ಥರ ಮಾಡಿಸ್ಕೊಂಡಿದ್ದೀನಿ. ಸೊ ಆ ಪೈಪಿಂಗ್ ಏನು ಥ್ರೆಡ್ ಇದೆಯಲ್ಲ ಅದು ಎಡ್ಜೆಲ್ಲ ಬರುತ್ತೆ, ತುಂಬ ಸಣ್ಣಕ್ಕೆ ಬರುತ್ತೆ ಥ್ರೆಡ್ ಪೈಪಿಂಗು. ಈ ಥರ ನಾನು ಮಾಡಿಸ್ಕೊಂಡಿರೋದು. ಇಲ್ಲಿ ನೋಡಿ, ರೈಟ್ಗೂ ಮಾಡಿಸಿದ್ದೀನಿ, ಲೆಫ್ಟ್ಗೂ ಮಾಡಿಸ್ಕೊಂಡಿದ್ದೀನಿ. ಮತ್ತು ಇದು ವೀಲು, ಮಾರ್ಕಿಂಗ್ ವೀಲ್ ಅಂತ. ಇದನ್ನು ನೀವು ಇವಾಗ ಮಾರ್ಕ್ ಮಾಡಿರ್ತೀರ, ಫ್ರಂಟ್ ಒಂದು ಸೈಡಿಗೆ ಮಾತ್ರ ಮಾರ್ಕ್ ಆಗಿರುತ್ತೆ, ಬಟ್ ಅದು ನಾಲ್ಕು ಸೈಡಿಗೆ ಮಾರ್ಕ್ ಮಾಡ್ಕೋಬೇಕು. ಇದು ಬಂದು ಮಾರ್ಕಿಂಗ್ ವೀಲ್ ಅಂತ. ಸೊ ನಾವು ಎಲ್ಲಿ ಯಾವ ಥರ ಮಾರ್ಕ್ ಮಾಡ್ತೀವಿ ಎಕ್ಸಾಂಪಲ್ ತೋರಿಸ್ತೀನಿ. ಇದು ನೋಡಿ, ಜಸ್ಟ್ ಒಂದು ಸಿಂಪಲ್ ಎಕ್ಸಾಂಪಲ್ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಈ ಥರ ಇದು ನಮ್ಮ ಮಾರ್ಕ್ ಅಂತ ಅಂದ್ಕೊಳ್ಳಿ. ಇದಿರುತ್ತಲ್ಲ, ಇದು ಹಿಂಗೆ ಮಾಡಿಕೊಂಡ್ರೆ ಇಲ್ಲಿ ಮಾರ್ಕಿಂಗ್ ಇರುತ್ತೆ ನೋಡಿ. ನೋಡಿ, ಇದು ಮಾರ್ಕಿಂಗ್ ಇರುತ್ತೆ. ಈ ಥರ ಮಾರ್ಕಿಂಗ್ ಇದ್ದಾಗ ನಾವು ಸೇಮ್ ಮೆಷರ್ಮೆಂಟ್ಗೆ ಮಾರ್ಕ್ ಮಾಡ್ಕೋಬೋದು. ಆವಾಗ ನಿಮಗೆ ಮೆಷರ್ಮೆಂಟ್ ಏನಾಗುತ್ತೆ, ಮಿಸ್ ಆಗಲ್ಲ, ಸೇಮ್ ಇರುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ಹೇಳ್ತೀನಿ. ಇವಾಗ ನಾನು ಕೆಳಗಡೆ ಇದು ಬಂದು ತಿಕ್ಕಾಗಿರೋದು ಅಂದರೆ ದಪ್ಪದ್ದು ಬೆಡ್ಶೀಟ್ ಹಾಕಿದ್ದೀನಿ ಇದರಲ್ಲಿ. ಸೊ ಅದಕ್ಕೆ ನಾನು ಇದ್ರ ಮೇಲೆ ಡೈರೆಕ್ಟಾಗಿ ಮಾರ್ಕ್ ಮಾಡ್ಕೊತೀನಿ. ಇನ್ ಕೇಸ್ ನೀವೇನಾದರೂ ಡೈರೆಕ್ಟ್ ಟೇಬಲ್ ಮೇಲೆ ಇಲ್ಲ ಕೆಲವರು ಫ್ಲೋರು ನೆಲದ ಮೇಲೆ ಇಟ್ಕೊಂಡು ಮಾಡ್ತಾರೆ ಅಂದರೆ ಈ ಮಾರ್ಕ್ ಬೀಳಲ್ಲ. ಸೊ ಆವಾಗ ನೀವೇನು ಮಾಡಬೇಕು ಅಂತಂದರೆ ಈ ಥರ ಒಂದು ತಿಕ್ಕಾಗಿರೋ ರಟ್ಟು ಸಿಗುತ್ತೆ. ಈ ರಟ್ಟು ಬಂದು ಇದನ್ನು ಯಾಕೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಫ್ಲ್ಯಾಟ್ ನೀಟಾಗಿರುತ್ತೆ, ಎಲ್ಲೂ ಇದಿರಲ್ಲ, ತಗ್ಗು ಇದಿಲ್ಲ, ಎತ್ತರ ಎಲ್ಲ ಇರಲ್ಲ, ಒಂದೇ ರೀತಿ ಮಟ್ಟಕ್ಕಿರುತ್ತೆ. ಸೊ ಇದನ್ನು ಯೂಸ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಇದನ್ನು ನಾವು ಹಿಂಗೆ ಕೆಳಗಡೆ ಇಟ್ಕೊಂಡು, ನಾನು ಆವಾಗ ಟೇಬಲ್ ಇಲ್ಲದೇ ಇದ್ದಾಗ ಮಾಡ್ತಿದ್ದಾಗ ಹಿಂಗೆ ಮಾಡ್ತಾಯಿದ್ದೆ. ಸೊ ಹಿಂಗೆ ಇಟ್ಕೊಂಡು ನಾವು ಇದು ಮಾರ್ಕಲ್ಲಿ ತೊಗೊಂಡು ಮಾರ್ಕ್ ಮಾಡಿದ್ರೆ ಆವಾಗ ಅದು ಕೆಳಗಡೆ ನೀಟಾಗಿ ಅದು ಮಾರ್ಕ್ ಬರುತ್ತೆ. ನಾವೇನಾದ್ರು ಡೈರೆಕ್ಟು ನೆಲದ ಮೇಲೋ ಇಲ್ಲ ಟೇಬಲ್ ಮೇಲೆ ಮಾಡಿದ್ರೆ ಆ ಮಾರ್ಕ್ ಬರಲ್ಲ. ಸೊ ಇದು ಬಂದು ಲೈನಿಂಗ್ ಅಂಗಡೀಲಿ ಲೈನಿಂಗ್ ಖಾಲಿ ಆದಮೇಲೆ ಈ ಶೀಟ್ ಸಿಗುತ್ತೆ. ಸೊ ಒಂದು ಕೇಳಿದ್ರೆ ಕೊಡ್ತಾರೆ, ನೀವು ಅದನ್ನು ಯೂಸ್ ಮಾಡ್ಬೋದು. ಸೊ ಇದಕ್ಕೆ ಇಷ್ಟು ಚಿಕ್ಕ ವೀಡಿಯೋ ಮಾಡ್ತೀನಿ ಫ್ರೆಂಡ್, ಅವೆರಡಕ್ಕೆ ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ, ಆಯಿತಾ? Thank you for watching friends. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.